ಯಾರಿದ್ದೀರಿ ಮನೆಯಲ್ಲಿ?
ಒಳಗಡೆ ಇರ್ಬೇಕು ಮೇಡಮ್, ಒಳಗಡೆ ಹೋಗೋಣ ನಡೀರಿ.
ಬರ್ತಾರೆ ಇರಿ ಸರ್, ಇಲ್ಲೇ ಮಾತಾಡೋಣ ಬರ್ರಿ. ಯಾರಿದ್ದೀರಿ ಮನೇಲಿ? ಬನ್ನಿ, ಹೊರಗಡೆ ಬನ್ನಿ. ನಮಸ್ತೆ ಮೇಡಮರೇ. ನಮಸ್ತೆ. ಏನಾಗಬೇಕಾಗಿತ್ತು ಮೇಡಮರೇ? ಲೇಪು ಅಂತಂದ್ರೆ ಯಾರಿಲ್ಲಿ? ನಾನೇ ಮೇಡಮರೇ, ನಾನೇ. ಏನ್ರಿ, ಸೀರೆ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಜನಗಳಿಗೆಲ್ಲ ತುಂಬ ಮೋಸ ಮಾಡ್ತಾ ಇದ್ದೀರಂತೆ. ಹಾಂ, ಏನು ನೀವು ಈ ರೀತಿ ಮಾಡ್ತಾ ಇದ್ದೀರಲ್ಲ, ಗೊತ್ತಾಗೋದಿಲ್ವಾ ನಿಮಗೆ? ಹಾಂ, ನಿಮಗೆ ಅರೆಸ್ಟ್ ಮಾಡ್ತಾ ಇದೀವಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ಇಲ್ಲ ಮೇಡಮರೇ, ಇಲ್ಲ, ನಾನು ಕರೆಕ್ಟಾಗಿ ಕಳಿಸಿದ್ದೀನಿ. ಅವರೇನೆ ನನ್ನ ಕಾಲು ಎಳಿಬೇಕು ಅಂತ ನಾನು ಮಾಡ್ತಾ ಇರೋದಕ್ಕೆ, ನಾನು ಬಿಸ್ನೆಸ್ ಮಾಡ್ತಾ ಇರೋದಕ್ಕೆ ಹೊಟ್ಟೆ ಉರ್ಕೊಂಡು ಈ ರೀತಿ ಸುಮ್ಮನೆ ಸುಳ್ಳು ಹೇಳಿ ಇದು ಮಾಡ್ತಾ ಇದ್ದಾರೆ ಮೇಡಮರೇ. ನಾನು ಸೀರೆ ಬಿಸ್ನೆಸ್ ಮಾಡ್ತಾ ಇರೋದಕ್ಕೆ ಇವ್ರಿಗೆ ಹೊಟ್ಟೆ ಉರಿ. ಮುಚ್ಚೆ ಬಾಯಿ, ನಾವೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀವಿ. ನೀನು ಕಳ್ಸಿರೋ ಅಂತ ಪ್ಯಾಕ್ ತಗೊಂಬಂದಿರೋದು, ಒಡೆಯೋದು, ಬಿಚ್ಚೋದು ಎಲ್ಲ ಪ್ರತಿಯೊಂದೂ ವಿಡಿಯೋ ಮಾಡ್ಕೊಂಡೆ ನಾವು ಪ್ಯಾಕ್ ಓಪನಿಂಗ್ ಮಾಡಿರೋದು. ಹಾಂ, ಸುಮ್ಮನೆ ನಾಟಕ ಆಡ್ಬೇಡ. ನಾವು ನಿನಗೆ ವಿಡಿಯೋ ಕಳ್ಸೋಣ, ಸೀರೆ ತಲುಪ್ತು ಅಂತ ಹೇಳಿ, ಏನೋ ಒಳ್ಳೆಯವರು ಅಂತೇಳಿ ನಾವು ತುಂಬ ಆಸೆ ಇಟ್ಕೊಂಡಿದ್ವಿ. ಒಳ್ಳೆಯವ್ರ ಕಣೆ, ಇವ್ರ ಹತ್ರ ತಗೋಬೇಕು, ಇನ್ನೂ ಚೆನ್ನಾಗಿರೋ ಅಂತ ಸೀರೆಗಳೆಲ್ಲ ತರಿಸ್ತಾರೆ ಅಂತೇಳಿ ನಾವು ತುಂಬ ಆಸೆಗಿದ್ದೀವಿ. ಇವಳು ನೋಡಿದ್ರೆ ಇಂಥ ಕೆಲಸ ಮಾಡೋವಳು. ಅಲ್ಲ, ಎಷ್ಟಿರ್ಬೇಡ ಇವಳಿಗೆ. ನಮ್ಮ ಹತ್ರ ಎಲ್ಲ ವಿಡಿಯೋ ಐತೆ ಮೇಡಮ್ರೆ. ಅವರು ನಮಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಈ ರೀತಿ ನಮಗೆ ಮೋಸ ಮಾಡ್ತಾ ಇದ್ದಾರೆ ಇವರು, ತುಂಬ ಜನಕ್ಕೆ ಈ ರೀತಿ ಮೋಸ ಮಾಡ್ತಾ ಇದ್ದಾರೆ ನೋಡಿ, ತುಂಬ ಜನ ಮೋಸ ಹೋಗ್ತಾ ಇದ್ದಾರೆ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಸಿ ಅಂತ ಹೇಳಿ ಅವರು ನಮಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಈ ರೀತಿ ಮಾಡೋದಾದರೆ ನೀವು ಈ ರೀತಿ ಎಲ್ಲ ಮಾಡೋಗೆ ಇಲ್ಲ, ನಿಲ್ಲಿಸ್ಬಿಡಿ. ಹೊಟ್ಟೆ ಉರಿಗೆ ಈ ರೀತಿ ಮಾಡ್ತಾ ಇದ್ದಾರೆ ಮೇಡಮ್ ಅವರೇ. ನಾನು ಮಾಡ್ತಾ ಇರೋದು, ನಾನು ಸೀರೆ ಬಿಸ್ನೆಸ್ ಮಾಡ್ತಾ ಇರೋದು ನೋಡಿ ಇವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಹೊಟ್ಟೆ ಉರಿಗೆ ಈ ರೀತಿ ಮಾಡ್ತಾ ಇದ್ದಾರೆ, ಏನು ಮಾಡೋಣ ಏನು ಮಾಡೋಣ ಅಂತ ಹೇಳಿ ಹೊಟ್ಟೆ ಉರಿಗೆ ಈ ರೀತಿ ಮಾಡ್ತಾ ಇರೋದು ಮೇಡಮ್. ನನಗೆ ಅದು ತುಂಬ ಬೇಜಾರಾಗ್ತೈತೆ. ಗೊತ್ತಾ, ಈ ರೀತಿ ನಮಗೆ ಕಾಲು ಎಳಿತಾ ಇದ್ದಾರಲ್ಲ ಇವರು, ಮಾಡಿರೋರ್ನ ನೋಡಿ ಹೊಟ್ಟೆ ಉರ್ಕೋಬಾರ್ದು, ಸಂತೋಷ ಪಡಬೇಕು ಬಿಡು. ಮಾಡ್ತಾ ಇದ್ದಾರಲ್ಲ, ನಮ್ಮ ಕೈಲಂತೂ ಆಗಲ್ಲ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಖುಷಿ ಪಡಬೇಕೇ ಹೊರ್ತುನು ಯಾವತ್ತೂ ಇಲ್ಲಿ ನೋಡಿಲಿ ಒಬ್ರು ಹೊಟ್ಟೆ ಉರಿ ಬರಬಾರ್ದು. ಒಬ್ರು ಮಾಡೋದು ನೋಡಿ ಯಾವತ್ತೂ ಹೊಟ್ಟೆ ಉರ್ಕೋಬಾರ್ದು ಮೇಡಮರೇ. ನಿನ್ನ ಮಕ ನೋಡಿಲ್ಲ ಏನಿಲ್ಲ, ನಾವು ಯಾಕೆ ಹೊಟ್ಟೆ ಉರ್ಕಮನ ನೀನು ಮಾಡೋದಕ್ಕೆ? ತೋರ್ಸೆ. ಏ ವೀಣಾ, ಎಲ್ಲ ತೋರಿಸ್ಬಿಡು. ಅದೆಲ್ಲ ತೋರಿಸಿದ್ರೆ ಗೊತ್ತಾಗುತ್ತೆ. ತೋರ್ಸು ಫಸ್ಟ್ ಆ ವಿಡಿಯೋಸ್ ಎಲ್ಲ ತೋರಿಸು, ವಿಡಿಯೋಸ್ ಎಲ್ಲ ತೋರಿಸಿದ್ರೆ ಗೊತ್ತಾಗುತ್ತೆ. ತೋರ್ಸೋದೆಲ್ಲ ನೋಡ್ರಿ ಮೇಡಮರೇ, ನೋಡ್ರಿ ಇದನ್ನೆಲ್ಲನ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನಾನು ಈ ವಿಡಿಯೋ ಎಲ್ಲ ಮಾಡ್ಕೊಂಡಿರೋದು, ಇದು ಸೀರೆ ತೊಗೊಂಡು ಬಂದಿದ್ದು. ನೋಡಿ, ಇದೆಲ್ಲ ಪ್ಯಾಕಿಂಗ್ ಓಪನ್ ಮಾಡ್ತಾ ಇರೋದು, ಇದೇ ಪ್ಯಾಕು. ಅಡ್ರೆಸ್ ಸಮೇತ ಝೂಮ್ ಮಾಡಿ ಹಿಡ್ದಿದ್ದೀನಿ. ಇವ್ರು ಕಳಿಸಿರೋ ಅಂಥ ಸ್ಯಾರಿನೇ ನೋಡಿ, ಎಲ್ಲ ನಾನು ಝೂಮ್ ಮಾಡಿ ಹಿಡ್ದಿದ್ದೀನಿ. ಕಳಿಸಿರೋದೇ ತಾನೇ? ನೋಡು, ಆ ವಿಡಿಯೋ ಸರಿಯಾಗಿ ನೋಡು. ಸುಮ್ಮನೆ ಮಾತಾಡ್ತೀಯ? ಹಾಂ, ಮೋಸ ಮಾಡೋದು ಮಾಡಿಬಿಟ್ಟು ಇನ್ನೂ ಜಾಸ್ತಿ ಮಾತಾಡ್ತಾ ಇದೀಯಾ. ಸುಮ್ಮನೆ ಹೇಳ್ಕೊಂಡು ಹೋಗೋಣ ಬನ್ನಿ ಸರ್ ಇವಳನ್ನ ಸ್ಟೇಷನ್ಗೆ. ಅಲ್ಲ, ನಾನು ಕಳಿಸೇ ಇಲ್ಲ, ನಾನು ಕರೆಕ್ಟಾಗಿ ಕಳಿಸಿದ್ದೀನಿ ಅಂತ ಬೊಗಳ್ತಾಳಲ್ಲ ಮೇಡಮರೇ. ನನ್ನಂತ ಎಷ್ಟೋ ಜನಕ್ಕೆ ಇನ್ನೂ ಮೋಸ ಆಗೈತೆ, ತುಂಬ ಜನ ಬುಕ್ ಮಾಡ್ಕೊಂಡವ್ರೆ. ಎಲ್ಲ ತುಂಬ ಉಗುಳ್ತಾ ಇದ್ದಾರೆ ಇವಳನ್ನ. ಆದರೆ ಬಿಡು ಬಿಡು ಬಿಡು, 1,000 1,500 ರೂಪಾಯಿಗೆಲ್ಲ ಏನು ಹುಡ್ಕೊಂಡು ಹೋಗೋದು, ಏನು ಅತ್ಲಾಗೆ ಅಂತೇಳಿ ಎಷ್ಟೋ ಜನ ಸುಮ್ಮನಾಗಿದ್ದಾರೆ. ಆದರೆ ನಾವು 1,500 ರೂಪಾಯಿಗೆ ಹೊಟ್ಟೆ ಉರ್ದೋಯ್ತು ನಮಗೆ. ತುಂಬ ಇಷ್ಟಪಟ್ಟು ತಗೋಬೇಕು ಅಂತ ನಾವು ಇವರು, ನಾನು, ಪಕ್ಕದ ಮನೆ ಆಂಟಿ ಇಬ್ಬರು ಮಾತಾಡ್ಕೊಂಡು ಬುಕ್ ಮಾಡ್ಕೊಂಡಿದ್ದೀವಿ. ಅಲ್ಲ, ಹಿಂಗೆ ಮಾಡಿದ್ರೆ ಒಂದರಲ್ಲಿ ಪ್ಯಾಕಿಂಗಲ್ಲಿ ಏನೂ ಇಲ್ಲ, ಒಂದ್ರಲ್ಲಿ ಹಳೆ ಸೀರೆನಾದರೂ ಇಕ್ಕವಳೆ, ಒಂದು ಪ್ಯಾಕಿಂಗಲ್ಲಿ ಬರೀ ಕವರ್ ತುಂಬ ಕಳ್ಸವಳೆ. ಹಾಂ, ಈ ರೀತಿ ಮಾಡಿದ್ರೆ ನಮ್ಮಂತ ಎಷ್ಟೋ ಜನಕ್ಕಿನ್ನೂ ಮೋಸ ಆಗೈತೆ ಮೇಡಮರೇ. ಇವಳು ಎಷ್ಟು ಆರ್ಡ್ರ್ ಎಷ್ಟು ಇವಳು ಶಿಫ್ಟ್ ಮಾಡಿದ್ಲು, ಎಷ್ಟು ಜನ ಆರ್ಡ್ರ್ ಮಾಡ್ಕೊಂಡಿದ್ರು, ಅದನ್ನೆಲ್ಲ ಎನ್ಕ್ವೈರಿ ಮಾಡಿ ಯಾರ್ಯಾರಿಗೆ ಮೋಸ ಆಗೈತೆ ಇವಳಿಂದ ಆ ದುಡ್ಡು ವಾಪಸ್ ಹಾಕಿಸ್ಬೇಕು ಮೇಡಮರೇ. ವಾಪಸ್ ಹಾಕಿಸ್ಲೇಬೇಕು. ಅಯ್ಯೋ, ಯಾಕಕ್ಕ, ಏನಾಯ್ತು? ನಾವು ಸೀರೆ ಬುಕ್ ಮಾಡ್ಕೊಂಡಿದ್ವಿ ಕಣಮ್ಮ. ಬೇರೆದೆಲ್ಲ ಕಳಿಸ್ಬಿಟ್ರು, ಹಳೆ ಸೀರೆನ ಎಲ್ಲ ಐರನ್ ಮಾಡಿ ಕಳಿಸ್ಬಿಟ್ಟವಳೆ. ಹಳೆ ಸೀರೆ ಉಡ್ಕೊಂಡಿರೋ ಸೀರೆ ಗಲೀಜಾಗಿದ್ದಾವೆ ಅಂತ ಸೀರೆನ ಕಳಿಸಿದಾಳೆ. ಅಲ್ಲ, ಎಷ್ಟು ಮೋಸ ಮಾಡ್ತಾ ಇದ್ದಾಳೆ ನೋಡಮ್ಮ. ಹಾಂ, ಅದಕ್ಕೇನೆ ನಾವು ಬಂದು ಕೇಳಿದ್ಕೆ ನಾವು ಅಮೌಂಟ್ ವಾಪಸ್ ಕೊಡಲ್ಲ, ಎಕ್ಸ್ಚೇಂಜ್ನು ಕೊಡಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಏನೋ ಇದೊಂದು ಮಿಸ್ ಆಗಿರ್ಬೇಕು ಅಷ್ಟೇ ಮೇಡಮರೇ. ಏನೋ ಮಿಸ್ ಆಗಿ ಜಾಸ್ತಿ ಆರ್ಡ್ರ್ಗಳು ಬರ್ತಿದ್ವಲ್ಲ ಅವಾಗ, ಫಸ್ಟಿಗೆನೆ ಸಖತ್ತು ಆರ್ಡ್ರ್ಗಳು ಬರೋದು, ಅವಾಗ ಏನೋ ಮಿಸ್ ಆಗಿ ಆಗಿರೋದು. ಇವಾಗ ಇದೊಂದು ಸತಿ ಕ್ಷಮಿಸ್ಬಿಡಿ, ಬೇಕಾದರೆ ಇವ್ರ ದುಡ್ಡು ವಾಪಸ್ ಹಾಕ್ಬಿಡ್ತೀನಿ. ಏನು ಬೇಕಾಗಿಲ್ಲ ಮೇಡಮರೇ. ಹಾಂ, ಮಾಮಿ ಒಟ್ಟಿನಲ್ಲಿ ಇವಳು ಏನು ಶಿಫ್ಟ್ ಮಾಡಿದಾಳೆ ಅವ್ರನ್ನೆಲ್ಲ ಎನ್ಕ್ವೈರಿ ಮಾಡಿಬಿಟ್ಟು, ಇವಳೆಲ್ಲ ಯಾರ್ಯಾರಿಗೆ ಡೆಲಿವರಿ ಕೊಟ್ಟಿದ್ದಾಳೆ ಅವ್ರನ್ನೆಲ್ಲ ಎನ್ಕ್ವೈರಿ ಮಾಡಿ ನಮ್ಮ ಥರ ಇನ್ನೂ ಎಷ್ಟು ಜನಕ್ಕೆ ಮೋಸ ಆಗೈತೆ ನಮ್ಮ ಥರ ಅವರಿಗೆಲ್ಲ ನಾನು ದುಡ್ಡು ವಾಪಸ್ ಕೊಡಿಸ್ಲೇಬೇಕು. ನಮ್ಗೆ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆಲ್ಲ ಈ ರೀತಿ ಆಗಬಾರ್ದು. ತುಂಬ ಜನ ಬುಕ್ ಮಾಡ್ಕೊಂಡಿದ್ದಾರೆ, ತುಂಬ ಆರ್ಡ್ರುಗಳು ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಯಾರ್ಯಾರು ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ದುಡ್ಡು ಹಾಕಿಸ್ಬೇಕು ಮೇಡಮರೇ. ಇಲ್ಲ ನೋಡಮ್ಮ, ನಿನ್ನ ಅದೆಲ್ಲ ಎನ್ಕ್ವೈರಿ ಮಾಡೋವರೆಗೂ ನಾನು ಬಿಡೋದಿಲ್ಲ. ಬಾ, ಸ್ಟೇಷನಿಗೆ ಬಾ ನೀನು ಫಸ್ಟು. ಅಯ್ಯೋ, ಏನಾಯ್ತಮ್ಮ? ವರ್ಷಿತಾ, ವರ್ಷಿತಾ, ಏನಾಯ್ತು? ನಮ್ಮ ಮಣಿ ತಕ್ಕ ಯಾಕೆ ಪೊಲೀಸ್ನವ್ರು ಬಂದಾರೆ? ಯಾಕೆ, ಏನೋ ಎತ್ತಕ್ಕೆ ಅವಳಮ್ಮ ಮಣಿ? ನೀನು ಸೀರೆ ಎಲ್ಲನ ಬುಕ್ ಮಾಡಿರೋರ್ಗೆ ತುಂಬ ಮೋಸ ಮಾಡಿದಾಳಂತೆ, ಅದಕ್ಕೇನೆ ಈ ರೀತಿ ಮೋಸ ಮಾಡಬೇಡ ಅಂತೇಳಿ ಹೇಳೋಗೋದಕ್ಕೆ ಬಂದಿದ್ದಾರೆ. ಏನು ಕೇಳ್ಕೊಳ್ರಿ ನೀವೇನು, ಏನೋ ಅರೆಸ್ಟ್ ಮಾಡ್ತೀವಿ ಏನೋ ಅಂತ ಮಾತಾಡ್ತಾ ಇದ್ದಾರಪ್ಪ. ಹ್ಞೂ, ಕೇಳ್ರಿ ನೀವೇನು. ಮೇಡಮರೇ, ನನ್ನ ಮಗಳು ಸರಿಯಾಗಿ ಕಳ್ಸವಳೆ. ನಾನು ನನ್ನ ಮಗಳು ಇಬ್ಬರೂ ಜೊತೆಯಾಗಿ ಪ್ಯಾಕಿಂಗ್ ಮಾಡ್ತೀವಿ. ನಾವೇನು ಯಾರಿಗೇನು ಮೋಸ ಮಾಡಿಲ್ಲ ಮೇಡಮರೇ. ಮುಚ್ಚ್ರಿ ಬಾಯಿ, ಮತ್ತೆ ಸುಳ್ಳು ಹೇಳಿದಿರ ಅಂದ್ರೆ ಸರಿ ಹೋಗೋದಿಲ್ಲ. ಸುಳ್ಳು ಹೇಳ್ತಾ ಇದ್ದೀರಾ, ಇವ್ರನ್ನ ಅರೆಸ್ಟ್ ಮಾಡ್ತಾ ಇದೀವಿ. ಬಾ, ಸ್ಟೇಷನಿಗೆ ಬಾ, ಎಲ್ಲ ಎನ್ಕ್ವೈರಿ ಮಾಡಿ ಯಾರ್ಯಾರಿಗೆಲ್ಲ ನೀನು ಶಿಫ್ಟ್ ಕಳಿಸಿದ, ಶಿಪ್ಮೆಂಟ್ ಮಾಡಿದೀಯಾ, ಯಾರ್ಯಾರೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ರು ಅದೆಲ್ಲ ನನಗೆ ಡೀಟೇಲ್ಸ್ ಕೊಡು. ಎಲ್ಲಿ ಕಳಿಸ್ತಾ ಇದ್ದೆ, ಕೊರಿಯರ್ ಎಲ್ಲ ಎಲ್ಲ ಎಲ್ಲಿ ಕಳಿಸ್ತಿದ್ದೆ, ಯಾಕೆ ಕೊರಿಯರ್ ಆಫೀಸಲ್ಲಿ ಕಳಿಸ್ತಾ ಇದ್ದೆ, ಅದನ್ನೆಲ್ಲ ನನಗೆ ಕೊಡು. ಅದನ್ನೆಲ್ಲ ತಗೊಂಡೋಗಿ ನಾನೆಲ್ಲ ಎನ್ಕ್ವೈರಿ ಮಾಡಿ ಅವ್ರಿಗೆಲ್ಲ ಯಾರಿಗಾದ್ರೂ ಮೋಸ ಆಗೈತೆ ಅಂತ ಏನಾದರೂ ನನಗೆ ಗೊತ್ತಾದರೆ ಆ ಅಮೌಂಟ್ ಎಲ್ಲ ವಾಪಸ್ ಹಾಕೋವರೆಗೂ ನಿನ್ನಂತೂ ಬಿಡೋದಿಲ್ಲ. ಬಾ, ಫಸ್ಟ್ ಸ್ಟೇಷನಿಗೆ ಬಾ ನೀನು, ಸ್ಟೇಷನಲ್ಲಿ ಮಾತಾಡೋಣ ಬಾ. ಇಲ್ಲಿ ಮಾತಾಡೋದಿಲ್ಲ, ಸ್ಟೇಷನಲ್ಲಿ ಬಾ, ಸ್ಟೇಷನಲ್ಲಿ ಮಾತಾಡೋಣ ಬಾ. ಎಲ್ಲ ಎನ್ಕ್ವೈರಿ ಮಾಡ್ಬೇಕು, ಸುಮ್ಮನೆ ಬಿಡೋದಿಲ್ಲ ನಿಮ್ಮಂಥವ್ರನ್ನ. ಹಾಂ, ಈ ರೀತಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ, ಯಾಮಾರಿಸ್ತಾ ಇದ್ದಾರೆ ಅಂತಂದರೆ ಇಷ್ಟೊಂದೆಲ್ಲ ನಿಮಗೆ ಪೊಲೀಸೆಲ್ಲ ಇದ್ರೂ ಇನ್ನೂ ಭಯ ಇಲ್ದವ್ರ ಥರ ಈ ರೀತಿ ಜನಗಳಿಗೆ ಮೋಸ ಮಾಡ್ತಾ ಇದ್ದೀರಲ್ಲ, ನಿಮ್ಗೇನು ಅನ್ಸಲ್ವಾ? ಬನ್ನಿ, ಸ್ಟೇಷನಿಗೆ ಬನ್ನಿ.
ಹಾಂ, ನೋಡಿ ಮೇಡಮ್, ಮತ್ತೆ ಎಷ್ಟು ಸುಳ್ಳು ಹೇಳ್ತಾರೆ. ಬಾರಮ್ಮ, ಸ್ಟೇಷನಿಗೆ ಬಾ, ಬಾ, ಜೀಪ್ ಎತ್ಕೋ ಬಾ.
ಅಲ್ಲ ಮೇಡಮ್ ಅವರೇ, ಇದೊಂದ್ಸತಿ ಕ್ಷಮೆ ಇರಲಿ ಬಿಡಿ, ಇನ್ನೇನು ಯಾವ ಹಂಗೆ ಆಗಿಲ್ಲ, ಇದಿರೋದು ಇದೊಂದೇನೆ ಬಿಡಿ. ಇವಾಗ 1600 ರೂಪಾಯಿ ದುಡ್ಡು ಹಾಕಿಸ್ಕೊಂಡಿದ್ದೀನ, 2000ನೇ ಕೊಡ್ತೀನಿ. ಹ್ಞೂ, ತಲಾಕ್ 2-2 ಸಾವಿರ ದುಡ್ಡು ಕೊಡ್ತೀನಿ ಬಿಡ್ರಿ ಮೇಡಮ್ ಅವರೇ. ಹ್ಞೂ, ಬಿಡ್ರಿ, ಇವಾಗ ಏನೋ ಹೋಗ್ಲಿ, ತಪ್ಪಾಯಿತು, ಇವಾಗ 2-2 ಸಾವಿರನೇ ಕೊಡ್ತೀನಿ, ಏನೋ ಆಗೋದಾಯ್ತು, 2000ನೇ ಕೊಡ್ತೀನಿ ಬಿಡ್ರಿ ಮೇಡಮ್ ಅವರೇ. ಇದೊಂದೇ ಏನಾದರೂ ಈ ರೀತಿ ಆಗಿದ್ರೆ, ಏನೋ ಮಿಸ್ ಆಗಿದೆ ಅಂತೇಳಿ ನಾವು ಬೇಕಾದರೆ ಸುಮ್ಮನೆ ಆಗ್ತೀವಿ.
ಇನ್ನೂ ನಾವು ಎನ್ಕ್ವೈರಿ ಮಾಡಬೇಕು. ನಿನ್ನ ಇಲ್ಲಿಗೆ ಸುಮ್ಮನೆ ಬಿಟ್ಟು ಹೋಗೋಕ್ಕಾಗಲ್ಲ. ಎನ್ಕ್ವೈರಿ ಮಾಡ್ತೀವಿ. ಇದೊಂದೇ ಈ ರೀತಿ ಆಗಿರೋದಂತಂದರೆ ಏನೋ ಮಿಸ್ ಆಗಿದೆ, ಎಂಥವ್ರಿಗೂ ಒಂದೊಂದ್ಸತಿ ಮಿಸ್ಟೇಕ್ ಆಗುತ್ತೆ ಅಂತೇಳಿ ಸುಮ್ಮನೆ ಆಗ್ತೀವಿ. ಎಲ್ಲ ಎನ್ಕ್ವೈರಿ ಮಾಡ್ತೀವಿ. ಎನ್ಕ್ವೈರಿ ಮಾಡಿದ್ದಾದ ಮೇಲೆ ಯಾವುದು ಈ ರೀತಿ ಆಗಿಲ್ಲ, ಎಲ್ಲ ಕರೆಕ್ಟಾಗಿ ಆಗಿದೆ ಅಂತ ಹೇಳಿ ಏನಾದರೂ ನಮಗೆ ಗೊತ್ತಾದರೆ ನಾವು ಏನೋ ನಿಮಗೆ ಇಟ್ಕೊಳ್ಳೋಕ್ಕಾಗಲ್ಲ, ಸ್ಟೇಷನಲ್ಲಿ ರಿಲೀಸ್ ಮಾಡಿಬಿಡ್ತೀನಿ. ನಿಮಗೆ ಮತ್ತೆ ಏನಾದರೂ ಈ ರೀತಿ ಆಗೈತೆ, ಈ ರೀತಿ ಮತ್ತೆ ತುಂಬ ಜನಕ್ಕೆ ಮೋಸ ಮಾಡಿದರೆ ನೀವು ಅಂತ ಏನಾದರೂ ಗೊತ್ತಾದರೆ ಅವ್ರದ್ದೆಲ್ಲ ಅಮೌಂಟ್ ವಾಪಸ್ ಹಾಕೋವರೆಗೂ ನಾನು ಬಿಡೋದಿಲ್ಲ ಅಷ್ಟೇ. ಇಲ್ಲ ಮೇಡಮರೇ, ಇದೊಂದೇ ಆಗಿರೋದು, ಇನ್ಯಾವ ಹಂಗಾಗಿಲ್ಲ ಮೇಡಮರೇ, ನಾನು ಹೇಳ್ತಾ ಇದ್ದೀನಲ್ಲ.
ನೀನು ಹೇಳ್ತೀಯಮ್ಮ, ನೀನೇನು ಹೇಳ್ದೆ? ನಾನು ಕರೆಕ್ಟಾಗೇ ಕಳ್ಸಿದ್ದೀನಿ ಅಂತ ಹೇಳ್ದೆ. ನೀನು ಹೇಳೋದೆಲ್ಲ ಕೇಳ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ ನಾವು? ಹಾಂ, ಬಾ, ಸುಮ್ಮನೆ ಮಾತಾಡ್ಬೇಡ, ಜೀಪ್ ಹತ್ಕೋ ಬಾ. ನೀನು ಹೇಳೋದೆಲ್ಲ ಕೇಳ್ಕೊಂಡು ಕುತ್ಕೊಂಡ್ರೆ ಆಯ್ತಲ್ಲ. ಹಾಂ, ಬಾರಮ್ಮ ಬಾ, ಜೀಪ್ ಹತ್ಕೋ ಬಾ. ಓ, ಎಷ್ಟು ಸುಳ್ಳು ಹೇಳ್ತೀಯ ನೋಡು ನೀನು. ನೀನು ಹೇಳ್ಬೋದು, ನಮಗೆ ಅದು ಪ್ರೂವ್ ಆಗಬೇಕು. ನೀನು ನಂಗೆ ಆ ರೀತಿ ತಪ್ಪು ಮಾಡಿಲ್ಲ ಅಂತ ನಾವೆಲ್ಲ ತಿಳ್ಕೊಬೇಕು. ತಿಳ್ಕೊಂಡ ಮೇಲೆ ನಾವು ಹೇಳೋದು.
ಇಲ್ಲ ಮೇಡಮರೇ, ಮಾಡಿದ್ದಾರೆ. ತುಂಬ ಜನಕ್ಕೆ ಮೋಸ ಮಾಡಿದಾಳೆ. ತುಂಬ ಆರ್ಡ್ರ್ ತೊಗೊಂಡಿದ್ದಾಳೆ, ಎಲ್ಲ ತುಂಬ ಮೋಸ ಮಾಡಿದ್ದಾಳೆ ಮೇಡಮರೇ. ಸರಿ ಆಯ್ತಮ್ಮ, ನೀವು ಹೇಳೋದು ಕೇಳಲ್ಲ, ಇವಳು ಹೇಳೋದು ಕೇಳಲ್ಲ. ನಾನೆಲ್ಲ ಚೆಕಿಂಗ್ ಮಾಡಿಸ್ತೀನಿ, ಎಲ್ಲ ಎನ್ಕ್ವೈರಿ ಮಾಡಬೇಕು. ಎಲ್ಲ ಎನ್ಕ್ವೈರಿ ಮಾಡಿದ ಮೇಲೆ ಇವ್ರ ಕಡೆಯಿಂದ ಯಾವುದೂ ತಪ್ಪಿಲ್ಲ, ಇದೊಂದು ಬೇಕಾದರೆ ಮಿಸ್ ಆಗಿದ್ರೆ, ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದ್ರೆ ಬಿಡು, ಏನೋ ಮಿಸ್ ಆಗಿದೆ ಅಂತೇಳಿ ಸುಮ್ಮನೆ ಆಗ್ಬೋದು. ಎಲ್ಲ ಎನ್ಕ್ವೈರಿ ಮಾಡ್ತೀನಿ, ಸರಿನಾ? ಎನ್ಕ್ವೈರಿ ಮಾಡಿದ ಮೇಲೆ ನಾನು ಮಾತಾಡ್ತೀನಿ. ನಾನು ಈಗಲೇ ಮಾತಾಡಲ್ಲ. ನೀವು ಹೇಳಿದ್ದು ಕೇಳಲ್ಲ, ಇವ್ರು ಹೇಳಿದ್ದು ಕೇಳಲ್ಲ. ನಮ್ಗೆ ಈ ರೀತಿ ಕಂಪ್ಲೇಂಟ್ ಬಂದಿದೆ ಅಂದಮೇಲೆ ನಾನೆಲ್ಲ ಎನ್ಕ್ವೈರಿ ಮಾಡಬೇಕು. ಎನ್ಕ್ವೈರಿ ಮಾಡಿದ್ಮೇಲೆ ಮಾತಾಡ್ತೀನಿ. ಸುಮ್ಮನೆ ಯಾಕೆ ಇವಾಗ ಮಾತಾಡೋದು? ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಆದಮೇಲೆ ಮಾತಾಡ್ತೀನಿ. ನಮ್ಮೆಲ್ಲ ಕೊರಿಯರ್ ಆಫೀಸಲ್ಲಿ ಇವರೆಲ್ಲ ಎಲ್ಲಿ ಕಳಿಸಿದ್ದಾರೆ, ಎಷ್ಟು ಆರ್ಡ್ರ್ ಕಳಿಸಿದ್ದಾರೆ, ಎಷ್ಟು ಆರ್ಡ್ರ್ ತೊಗೊಂಡಿದ್ದಾರೆ ಎಲ್ಲ ಚೆಕಿಂಗ್ ಮಾಡಿ, ಇವ್ರ ಫೋನ್ ನಂಬರು ಯಾವುದ್ರಲ್ಲಿ ಬುಕ್ ಯಾವ ನಂಬರಿಂದ ಬುಕ್ ಮಾಡ್ಕೊಳ್ತಿದ್ರು ಅದನ್ನೆಲ್ಲ ಎನ್ಕ್ವೈರಿ ಮಾಡಿಕೊಂಡು ಮಾತಾಡಿ ಮೇಡಮ್. ಅದನ್ನೆಲ್ಲ ಫಸ್ಟ್ ಎನ್ಕ್ವೈರಿ ಮಾಡಿ. ಮೇಡಮ್ ಬರ್ತೀರಾ? ಬನ್ನಿ, ಇವಾಗ ಬಂದಿದ್ರೆ ಚೆನ್ನಾಗಿರ್ತಿತ್ತು. ನೀವೊಂದು ಒನ್ ವೀಕ್ ರಜಾ ಮಾಡಿದ್ದೀರಾ, ನೀವು ಬಂದಿದ್ರೆ ಚೆನ್ನಾಗಿತ್ತು ಮೇಡಮ್. ಸೀತಮ್ಮ ಅವಳೇ ನಂಗೆ ಮಾಡಿಲ್ಲ ಕಣಮ್ಮ, ನಮ್ಮ ಅಮ್ಮಣಿ ಏಳಮ್ಮ ಏಳು ಅವ್ರಿಗೆ ಬಿಡ್ಸಮ್ಮ. ನೀನು ಇವಾಗ ಮನೆಯಾಗ ಡ್ಯೂಟಿಗೆ ಹೋಗಿಲ್ವೇನ? ಅದಕ್ಕೆ ಡ್ಯೂಟಿಗೆ ಹೋಗಿಲ್ಲೇನಮ್ಮ ನೀನು? ಹೋಗಿಲ್ಲ. ಇವಾಗ ಅವರೆಲ್ಲ ಎನ್ಕ್ವೈರಿ ಮಾಡ್ತಾರೆ ರೀ. ಅವ್ರದ್ದು ಏನೂ ತಪ್ಪಿಲ್ಲ ಅಂತಂದರೆ, ಏನೋ ಇದೊಂದು ಬೈ ಮಿಸ್ಟೇಕ್ ಆಗಿದ್ರೆ ಬಿಡ್ತಾರೆ, ಯಾವುದೂ ತೊಂದರೆ ಇಲ್ಲ, ಯಾವುದೂ ತೊಂದರೆ ಆಗಿಲ್ಲ ಅಂತ ಬಿಟ್ಬಿಡ್ತಾರೆ. ಎಲ್ಲ ಎನ್ಕ್ವೈರಿ ಮಾಡ್ತಾರೆ ರೀ. ಅದೇನಿದ್ರು ಎಷ್ಟು ಆರ್ಡ್ರ್ಗಳಾಗಿದ್ದಾವೆ, ಎಷ್ಟು ಶಿಪ್ಮೆಂಟ್ ಕಳಿಸಿದ್ದಾರೆ ಎಲ್ಲ ಅವರು ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡಿಕೊಂಡು ಆಮೇಲೆ ಅವರು ಮಾತಾಡ್ತಾರೆ. ಇನ್ನು ಎನ್ಕ್ವೈರಿ ಮಾಡ್ತಾರಂತೆ. ನನಗಂತೂ ತುಂಬ ಭಯ ಆಗ್ತೈತಿ. ಏನು ಮಾಡಬೇಕು ಏನೋ ಗೊತ್ತಾಗ್ತಾ ಇಲ್ಲ. ಗೊತ್ತಾಗಲ್ಲ ಅನಿಸುತ್ತೆ, ಗೊತ್ತಾಗಲ್ಲ. ನಾನೇನು ಧೈರ್ಯವಾಗಿ ಹೋಗ್ತೀನಿ ಸ್ಟೇಷನಿಗೆ. ಅದು ಹೆಂಗೆ ಅವರೆಲ್ಲ ಕಂಡುಹಿಡಿತಾರೆ ನೋಡೋಣ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.